ನಮಸ್ಕಾರ, welcome to YOYO T V Kannada. Deep fake ಮತ್ತು ಇತ್ತೀಚೆಗೆ ಆನಿಮಲ್ ಸಿನಿಮಾದಲ್ಲಿ ಬೋಲ್ಡ್ ಆಗಿ ನಟಿಸಿ ಸೈ ಎನಿಸಿಕೊಂಡಿದ್ದ rashmika ಆಗಾಗ ಸುದ್ದಿಯಲ್ಲಿರ್ತಾರೆ. ಆದರೆ ಇಂದು ಈ ನ್ಯಾಷನಲ್ ಕ್ರಶ್ ಸುದ್ದಿ ಹಾಕ್ತಾ ಇರೋದು ಅವರ ಅಭಿಮಾನಿಗಳಿಗೆ ಸಖತ್ ಖುಷಿ ಕೊಟ್ಟಿದೆ. ಆನಿಮಲ್ ಸಕ್ಸಸ್ ಸಂತಸದ ಅಲೆಯಲ್ಲಿ ಇರುವ rashmika mandanna ಬೆಳ್ಳಂ ಬೆಳಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೆಸೇಜ್ ಒಂದನ್ನ ಮಾಡಿದ್ದಾರೆ. ಇದೀಗ ಆ ಮೆಸೇಜ್ ಕಾಡ್ಗಿಚ್ಚಿನಂತೆ ಹಬ್ಬಿದೆ. ಹೌದು, rashmika mandanna ಹಾಗೂ ವಿಜಯ್ ದೇವರಕೊಂಡ ಮಧ್ಯೆ ಏನೋ ನಡೆಯುತ್ತಿದೆ ಎನ್ನುವ ಸುದ್ದಿ, ಅಂದ್ರೆ ಇಬ್ಬರು ರಿಲೇಶನ್ಶಿಪ್ ನಲ್ಲಿ ಇದ್ದಾರೆ ಎನ್ನುವುದು ಕಳೆದ ಕೆಲ ವರ್ಷಗಳಿಂದ ಸಿನಿ ವಲಯದಲ್ಲಿ ಹರಿದಾಡುತ್ತಿರುವ hot topic. Geetha Govindam, Dear Comrade ಸಿನಿಮಾದಲ್ಲಿ ಜೊತೆಯಾಗಿ ನಟಿಸಿದ ಬಳಿಕ rashmika ಮತ್ತು ದೇವರಕೊಂಡ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ. ಜೊತೆಯಾಗಿ ಸುತ್ತಾಟ, ಪಾರ್ಟಿಗಳಲ್ಲಿ ಹಲವು ಬಾರಿ ಇಬ್ಬರು ಕಾಣಿಸಿಕೊಂಡಿದ್ದಾರೆ. ಇಬ್ಬರ ನಡುವಿನ ಡೇಟಿಂಗ್ ವಿಚಾರ ಸದ್ದು ಮಾಡುತ್ತಿದ್ದರು ತಾವಿಬ್ಬರು ಜಸ್ಟ್ ಫ್ರೆಂಡ್ಸ್ ಎಂದು ಹೇಳಿ ವದಂತಿಗಳಿಗೆ ತೆರೆ ಎಳೆದಿದ್ದಾರೆ. ಇಷ್ಟಲ್ಲದೆ ಇತ್ತೀಚೆಗೆ ಆನಿಮಲ್ ಸಿನಿಮಾದ ಪ್ರಚಾರದ ವೇಳೆ ಬಾಲಯ್ಯ ಅವರ ಕಾರ್ಯಕ್ರಮದಲ್ಲಿ ವಿಜಯ್ ದೇವರಕೊಂಡ ಅವರಿಗೆ ಕರೆ ಮಾಡಿದಾಗ rashmika ನಾಚಿ ನೀರಾಗಿದ್ದರು. ಇದೀಗ rashmika mandanna ವಿಜಯ್ ದೇವರಕೊಂಡ ಅವರಿಗೆ ಮಾಡಲಾದ ಮೆಸೇಜ್ ಎಂದು ಹೇಳಲಾಗುತ್ತಿರುವ ವಿಚಾರವೊಂದು ಅಭಿಮಾನಿಗಳ ವಲಯದಲ್ಲಿ ವೈರಲ್ ಆಗಿದೆ. ಇತ್ತೀಚೆಗೆ rashmika ಅವರು ಇಂಗ್ಲಿಷ್ನಲ್ಲಿ ಬರೆಯಲಾದ ಫೋಟೋ ಸ್ಟೋರಿಯೊಂದು ಹಾಕಿದ್ದರು. ನಾನು ನಿಮಗೆ ಒಂದು ವಿಷಯ ಹೇಳಲು ಬಯಸುತ್ತೇನೆ, ನನ್ನ ಜೀವನದಲ್ಲಿ ಬಂದಿದ್ದಕ್ಕಾಗಿ ಧನ್ಯವಾದಗಳು ಎಂದು ಹೃದಯದ ಇಮೋಜಿ ಹಾಕಿದ್ದರು. ಇದು rashmika ಅವರು ದೇವರಕೊಂಡ ಅವರಿಗಾಗಿಯೇ ಮಾಡಿದ ಮೆಸೇಜ್ ಎಂದು ಹೇಳಲಾಗುತ್ತಿದೆ. rashmika ಅವರು ತನ್ನನ್ನು ಅರ್ಥ ಮಾಡಿಕೊಂಡ ದೇವರಕೊಂಡ ಅವರಿಗೆ thank you ಎಂದು ಹೇಳಿದ್ದಾರೆ. ಅದಕ್ಕಾಗಿ ಈ ರೀತಿ ಸ್ಟೋರಿಯ ಮೂಲಕ ಪೋಸ್ಟ್ ಮಾಡಿದ್ದಾರೆ ಎಂದು ಫ್ಯಾನ್ಸ್ಗಳು ಮಾತನಾಡಿಕೊಳ್ಳುತ್ತಿದ್ದಾರೆ. ಸದ್ಯ ಆನಿಮಲ್ ಗೆಲುವಿನ ಖುಷಿಯಲ್ಲಿ ಇರುವ rashmika ರೈನ್ಬೋ ಹಾಗೂ the girl friend ಎನ್ನುವ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ದೇವರಕೊಂಡ ಇತ್ತೀಚೆಗೆ ಖುಷಿ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದರು. ಫ್ಯಾಮಿಲಿ ಸ್ಟಾರ್ ಸಿನಿಮಾದಲ್ಲಿ ಮುಂದೆ ಕಾಣಿಸಿಕೊಳ್ಳಲಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.